ಮೊಸರು ದೋಸೆ ಜೊತೆ ಕಡಲೆಕಾಯಿ ಈರುಳ್ಳಿ ಚಟ್ನಿ ಇವತ್ತು ಮಾಡಿದ್ದೀನಿ. poornashri srushtiಗೆ ಸ್ವಾಗತ. ಒಂದು ಅರ್ಧ ಚಮಚ ಎಣ್ಣೆ ಹಾಕ್ಕೊಂಡು ಒಂದೆರಡು ಹಿಡಿ ಕಡಲೆಕಾಯಿ ಬೀಜ ಹಾಕ್ಕೊಂಡಿದ್ದೀನಿ. ಸಣ್ಣ ಉರಿಲಿ ಹುರಿತಾ ಇದ್ದೀನಿ, ಚೆನ್ನಾಗಿ ಹುರ್ಕೋಬೇಕು. ಆಮೇಲೆ ತೆಗೆದು ಇದಕ್ಕೆ ಒಂದೆರಡು ಹಸಿಮೆಣಸಿನ್ಕಾಯಿ ಮತ್ತು ಒಣಮೆಣಸಿನ್ಕಾಯಿನೂ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಈಗ ಅದೇ ಬಾಣಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಹಾಕ್ಕೊಂಡು ಹುರಿತೀನಿ. 2 ಈರುಳ್ಳಿ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಈಗ ಕಡಲೆಕಾಯಿ ಮೆಣಸಿನ್ಕಾಯಿ ಹುರಿದು ಹಾಕ್ಕೊಂಡಿದ್ದೀನಿ ಮಿಕ್ಸಿ ಜಾರ್ಗೆ. ಈಗ ಉಪ್ಪು, ಹುಳಿ, ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಈ ಥರ ಹುರಿದು ಇಟ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ರುಬ್ಕೊಳ್ತೀನಿ. ಇದಕ್ಕೆ ಸಾಸಿವೆ ಒಗ್ಗರಣೆ ಹಾಕಿ ಕಲಸಿದ್ರೆ ಸಾಕು. ನಿಮ್ಗೆ ನೀರಾಗಿ ಬೇಕಂದರೆ ಇನ್ನೂ ನೀರಾಗಿ ಮಾಡ್ಕೋಬಹುದು. ಇವತ್ತು ಮೊಸರು ದೋಸೆ ಮಾಡಿದ್ದೀನಿ. ಅದನ್ನು ಸುಮ್ಮನೆ ಹೀಗೆ ಸುತ್ತಲೂ ಹೀಗೆ ಹುಯ್ಬೇಕು. ಎರಚೋಕ್ಕೂ ಹೋಗಬಾರ್ದು, ಉಜ್ಜೋಕ್ಕೂ ಹೋಗಬಾರ್ದು. ಉಜ್ಜಿದ್ರೆ ಬರೋದಿಲ್ಲ. ಮಾಮೂಲಿ ಎಣ್ಣೆ ಹಾಕಿ ಮುಚ್ಚಿಬಿಟ್ಟು ಸುಡಬೇಕು.